ಉತ್ತರದಲ್ಲಿ ನರ್ಮದಾ ನದಿಯಿಂದ ಹಿಡಿದು ದಕ್ಷಿಣದಲ್ಲಿ ಕಾವೇರಿ ನದಿಯವರೆಗೂ ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ಟಿ ಆಳದವರು ಇವರು. ಈ ಸಾಮ್ರಾಜ್ಯದಲ್ಲಿ ಬರೋ ಒಬ್ಬ ರಾಜ ಅವನ ಜೀವನದ ಬಹಳಷ್ಟು ಸಮಯನ ಯುದ್ಧದಲ್ಲೇ ಕಳೆದು ದಕ್ಷಿಣಾಪಥೇಶ್ವರ ಅನ್ನೋ ಬಿರುದನ್ನು ಪಡೆದವನು. ಸುಮಾರು ಜನಕ್ಕೆ ದಕ್ಷಿಣಾಪಥೇಶ್ವರ ಅನ್ನೋ ಹೆಸರು ಕೇಳ್ತಾ ಇದ್ದಾಗಲೇ ಅರ್ಥ ಆಗಿರುತ್ತೆ ನಾನು ಯಾವ ಸಾಮ್ರಾಜ್ಯದ ಕಥೆನ ಹೇಳಕ್ಕೆ ಹೊರಟಿದ್ದೀನಿ ಅಂತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಮಂಗಳೇಶನ ಮಹಾಕೂಟ ಮತ್ತು ಐಹೊಳೆ ಶಾಸನಗಳ ಪ್ರಕಾರ ಜಯಸಿಂಹ ಬಾದಾಮಿ ಚಾಳುಕ್ಯ ವಂಶದ ಸ್ಥಾಪಕ. ಆದರೆ ಒಂದನೇ ಪುಲಕೇಶಿಯನ್ನ ಚಾಳುಕ್ಯ ವಂಶದ ನಿಜವಾದ ಸ್ಥಾಪಕನೆಂದು ಪರಿಗಣಿಸಲಾಗಿದೆ. ಒಂದನೇ ಪುಲಕೇಶಿಗೆ ಒಂದನೇ ಕೀರ್ತಿವರ್ಮ ಮತ್ತು ಮಂಗಳೇಶ ಅನ್ನೋ ಇಬ್ಬರು ಮಕ್ಕಳಿರ್ತಾರೆ. ಒಂದನೇ ಪುಲಕೇಶಿಯ ನಂತರ ಕೀರ್ತಿವರ್ಮ ಅಧಿಕಾರಕ್ಕೆ ಬಂದು 598ರಲ್ಲಿ ತೀರ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಕೀರ್ತಿವರ್ಮನ ಮಗನಾಗಿದ್ದಂತಹ ಇಮ್ಮಡಿ ಪುಲಕೇಶಿಗೆ ಚಿಕ್ಕ ವಯಸ್ಸಾಗಿದ್ದರಿಂದ ಕೀರ್ತಿವರ್ಮನ ತಮ್ಮನಾದಂತಹ ಮಂಗಳೇಶನಿಗೆ ಪಟ್ಟ ಕಟ್ತಾರೆ. ಇಮ್ಮಡಿ ಪುಲಕೇಶಿ ವಯಸ್ಸಿಗೆ ಬಂದ ಮೇಲೆ ಸಿಂಹಾಸನವನ್ನು ಮಂಗಳೇಶ ಇಮ್ಮಡಿ ಪುಲಕೇಶಿಗೆ ಬಿಟ್ಕೊಡ್ಬೇಕಾಗತ್ತೆ. ಆದರೆ ಮಂಗಳೇಶ ಸಿಂಹಾಸನವನ್ನು ಇಮ್ಮಡಿ ಪುಲಕೇಶಿಗೆ ಬಿಟ್ಕೊಡೋದು ಇಚ್ಛಿಸದೆ ತನ್ನ ಮಗನಾದಂತಹ ಸುಂದರವರ್ಮನಿಗೆ ಬಿಟ್ಟುಕೊಡಲು ಬಯಸಿ ಇದರಿಂದಾಗಿ ಇಮ್ಮಡಿ ಪುಲಕೇಶಿಯ ಮೇಲೆ ಕೊಲೆಯತ್ನ ಕೂಡ ನಡೆಸ್ತಾನೆ. ಪುಲಕೇಶಿ ರಾಜ್ಯವನ್ನು ಬಿಟ್ಟು ಹೋಗಿ ಸೈನ್ಯವನ್ನು ಕಟ್ಟಿ ಚಿಕ್ಕಪ್ಪ ಮಂಗಳೇಶನನ್ನು ಅಂತರ್ಯುದ್ಧದಲ್ಲಿ ಸೋಲಿಸಿ ಕೊಂದು ಹಾಕಿ ಚಾಳುಕ್ಯ ವಂಶದ ಸಿಂಹಾಸನವನ್ನೇರ್ತಾನೆ. ಇಮ್ಮಡಿ ಪುಲಕೇಶಿಯು ಮಂಗಳೇಶನೊಡನೆ ಯಾದವಿ ಯುದ್ಧ ಕಲಹದಲ್ಲಿದ್ದಾಗ ಅದರ ಲಾಭ ಪಡೆದಂತಹ ಚಾಳುಕ್ಯರ ಸಾಮಂತರಾದ ರಾಷ್ಟ್ರಕೂಟರಾದ ಗೋವಿಂದ ಮತ್ತು ಅಪ್ಪಯಿಕರು ಸ್ವಾತಂತ್ರ್ಯವನ್ನು ಸಾರಿಕೊಂಡರು. ಸೈನ್ಯ ಸಮೇತ ಹೊರಡಂಥ ಇಮ್ಮಡಿ ಪುಲಕೇಶಿ ಅವರನ್ನು ಭೀಮಾ ನದಿ ತೀರದಲ್ಲಿ ಸೋಲಿಸ್ತಾನೆ. ಅಪ್ಪಯಿಕ ರಣರಂಗದಿಂದ ಓಡಿ ಹೋದನು. ಗೋವಿಂದ ಶರಣಾಗಿ ಚಾಳುಕ್ಯರ ಸಾಮಂತತ್ವವನ್ನು ಒಪ್ಪಿದನು. ಇಮ್ಮಡಿ ಪುಲಕೇಶಿ ತನ್ನ ರಾಜ್ಯವನ್ನು ವಿಸ್ತರಿಸಲು ದಖನ್ ರಾಜ್ಯಗಳನ್ನು ಸೋಲಿಸಿದನು. ಇವನು ಈ ಹಂತದಲ್ಲಿ ಬನವಾಸಿಯ ಕದಂಬರನ್ನು, ಕೊಂಕಣದ ಮೌರ್ಯರನ್ನು, ತಲಕಾಡಿನ ಗಂಗರನ್ನು, ದಕ್ಷಿಣ ಕನ್ನಡದ ಆಲೂಪರನ್ನು ಸೋಲಿಸಿದನು ಹಾಗೂ ಗಂಗರು ಮತ್ತು ಆಲೂಪರೊಡನೆ ವೈವಾಹಿಕ ಸಂಬಂಧವನ್ನು ಹೊಂದಿದ್ದನು. ಪುಲಕೇಶಿ ಆಲೂಪ ರಾಜಕುಮಾರಿಯಾದಂತಹ ಕದಂಬ ಮಹಾದೇವಿಯನ್ನ ವಿವಾಹವಾದನು. ಮೌರ್ಯರನ್ನು ಸೋಲಿಸಿ ಮಹಾರಾಷ್ಟ್ರದಲ್ಲಿ ಪೂರಿ ಬಂದರನ್ನು ಆಕ್ರಮಿಸಿದನು. ಅನಂತರ ಪುಲಕೇಶಿ ತನ್ನ ಗಮನವನ್ನು ಉತ್ತರದ ಕಡೆಗೆ ತಿರುಗಿಸಿ ಲಾಟರು, ಪ್ರತಿಹಾರರು, ಗುರ್ಜರರು, ಮಾಳ್ವರನ್ನು ಸೋಲಿಸಿದನು. ಇದರ ಫಲವಾಗಿ ಮಹಾರಾಷ್ಟ್ರ ಮತ್ತು ಗುಜರಾತ್ಗಳು ಅವನ ವಶವಾದವು. ತನ್ನ ತಮ್ಮ ಜಯಸಿಂಹನನ್ನು ಗುಜರಾತಿನ ಮಾಂಡಲಿಕನಾಗಿ ಮಾಡಿದನು. ಅವು ಪುಲಕೇಶಿಯ ಸಾಮಂತತ್ವಕ್ಕೆ ಒಳಗಾದವು.
ಇಮ್ಮಡಿ ಪುಲಕೇಶಿಯ ಸರ್ವಶ್ರೇಷ್ಠ ಯುದ್ಧವೇ ಉತ್ತರ ಪಥೇಶ್ವರ ಎಂಬ ಬಿರುದನ್ನು ಗಳಿಸಿದಂತಹ ಕನೌಜಿನ ಪುಷ್ಯಭೂತಿ ವಂಶದ ಹರ್ಷವರ್ಧನನೊಡನೆ ನಡೆಸಿದಂತಹ ಯುದ್ಧ. ದಕ್ಷಿಣ ಪಥೇಶ್ವರನಾದಂತಹ ಪುಲಕೇಶಿ ಇಬ್ಬರು ಶಕ್ತಿಯಲ್ಲಿ ಸರಿಸಮನಾಕಲಿಗಳು. ಹರ್ಷನು ದಕ್ಷಿಣ ಭಾರತದಲ್ಲಿ ರಾಜ್ಯವನ್ನು ವಿಸ್ತರಿಸಲು ಬಯಸಿ ಹರ್ಷನು ವಲ್ಲಭಿ ವ್ಯವಹಾರದಲ್ಲಿ ತಲೆಹಾಕಿ ಅದರ ಅರಸನಾದಂತಹ ಧರ್ಮಸೇನನಿಗೆ ರಾಜ್ಯವನ್ನು ಮರಳಿಕೊಟ್ಟು ಆತನೊಂದಿಗೆ ಸ್ನೇಹಾಸ್ತವನ್ನು ನೀಡಬೇಕೆಂದು ಇಮ್ಮಡಿ ಪುಲಕೇಶಿಯ ಬಳಿಗೆ ರಾಯಭಾರಿಯನ್ನು ಕಳಿಸ್ತಾನೆ. ಇದರಿಂದ ಕೋಪಗೊಂಡಂತಹ ಇಮ್ಮಡಿ ಪುಲಕೇಶಿ ಇದನ್ನು ಯುದ್ಧವೇ ತೀರ್ಮಾನಿಸಲಿ ಎಂದು ಹೇಳಿ ಕಳಿಸ್ತಾನೆ. ಹರ್ಷನ ಬಳಿ 6,000 ಆನೆಗಳಿದ್ದವು. ಅವನು ನರ್ಮದಾ ನದಿಯನ್ನು ದಾಟಿ ಬಂದಾಗ ಇಮ್ಮಡಿ ಪುಲಕೇಶಿ ಅವನ ಸೈನ್ಯವನ್ನು ನರ್ಮದಾ ನದಿ ಕಾಳಗದಲ್ಲಿ ಸೋಲಿಸಿ ಪರಮೇಶ್ವರ ಎಂಬ ಬಿರುದನ್ನು ಪಡಿತಾನೆ. ಈ ವಿಷಯವನ್ನು ಹೊಯಾನ್ಸ್ತಾಂಗ್ಸ್ ಮತ್ತು ಐಹೊಳೆ ಶಾಸನಗಳು ಪ್ರಸ್ತಾಪಿಸಿವೆ. ನಂತರ ಇಮ್ಮಡಿ ಪುಲಕೇಶಿ 99,000 ಗ್ರಾಮಗಳೊಳಗೊಂಡ ಕರ್ನಾಟಕ, ಮಹಾರಾಷ್ಟ್ರ, ಕೊಂಕಣಗಳ ತ್ರೈರಾಷ್ಟ್ರಪತಿಯಾದನೆಂದು ಮತ್ತು ಯುದ್ಧದಲ್ಲಿ ಸೋತ ಹರ್ಷವರ್ಧನ ತನ್ನ ಹರ್ಷವನ್ನು ಕಳೆದುಕೊಂಡನೆಂದು ಐಹೊಳೆ ಶಾಸನ ತಿಳಿಸುತ್ತದೆ. ಸೋತ ಹರ್ಷವರ್ಧನನೊಂದಿಗೆ ಸ್ನೇಹಾಸ್ತವನ್ನು ನೀಡಿದಂತಹ ಇಮ್ಮಡಿ ಪುಲಕೇಶಿ ಅವನಿಗೆ ಕಾಣಿಕೆ ನೀಡಿ ಇಬ್ಬರು ಕಲಾವಿದರನ್ನು ವಿನಿಮಯ ಮಾಡಿಕೊಂಡರು. ನರ್ಮದಾ ನದಿ ಮುಂದೆ ಅವರಿಬ್ಬರ ಸಾಮ್ರಾಜ್ಯದ ಗಡಿರೇಖೆಯಾಯಿತು. ಪೂರ್ವ ಭಾರತದಲ್ಲಿ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವಂತಹ ಉದ್ದೇಶದಿಂದ ಸೈನ್ಯ ಸಮೇತ ಹೊರಟಂತಹ ಇಮ್ಮಡಿ ಪುಲಕೇಶಿ ಪೂರ್ವದ ಮಧ್ಯಪ್ರದೇಶ, ಒರಿಸ್ಸಾಗಳಲ್ಲಿನ ಕೋಸಲ ಮತ್ತು ಕಳಿಂಗ ರಾಜ್ಯಗಳನ್ನು ಗೆಲ್ತಾನೆ. ಅನಂತರ ಬಂಗಾಳದ ತೀರಗಳನ್ನು ಕೂಡ ಗೆಲ್ತಾನೆ. ಅನಂತರ ಆಂಧ್ರದ ರಾಯಲಸೀಮಾ ಬಣದ 12 ಬಣದ ಅರಸರನ್ನು ಸೋಲಿಸಿ ವ್ಯಂಗ್ಯವನ್ನು ಗೆಲ್ತಾನೆ. ತನ್ನ ಪೂರ್ವ ಪ್ರಾಂತ್ಯದ ಉಸ್ತುವಾರಿಯಾಗಿ ತನ್ನ ಸಹೋದರನಾದಂತಹ ವಿಷ್ಣುವರ್ಧನನನ್ನು ನೇಮಿಸಿ ಮುಂದೆ ಅವನೇ ಸ್ವತಂತ್ರನಾಗಿ ವ್ಯಂಗ್ಯ ಚಾಳುಕ್ಯರ ಸಾಮ್ರಾಜ್ಯದ ಸ್ಥಾಪಕ ಆಗ್ತಾನೆ. ದಖನ್ನಲ್ಲಿ ಸಾರ್ವಭೌಮಕ್ಕಾಗಿ ಕಾದಾಡಿದ ಚಾಳುಕ್ಯರು ಮತ್ತು ಪಲ್ಲವರು ಬದ್ಧ ಶತ್ರುಗಳಾಗಿದ್ದರು. ಚಾಳುಕ್ಯರು ವೈಷ್ಣವರಾಗಿದ್ದರು, ಪಲ್ಲವರು ಶೈವರಾಗಿದ್ದರು. ಪಲ್ಲವರು ಮೂಲತಃ ವಾತಾಪಿಯಿಂದ ಬಂದವರಾದ್ದರಿಂದ ಅವರಿಬ್ಬರ ನಡುವೆ ಸಂಘರ್ಷ ಏರ್ಪಟ್ಟಿತು. ಇದು ಮುಂದೆ 12ನೇ ಶತಮಾನದವರೆಗೂ ಮುಂದುವರಿಯಿತು. ಇಮ್ಮಡಿ ಪುಲಕೇಶಿ ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮನನ್ನು ಪುಲ್ಲೂರು ಕದನದಲ್ಲಿ ಸೋಲಿಸಿ ಕಂಚಿಯನ್ನು ಆಕ್ರಮಿಸ್ತಾನೆ. ಮಹೇಂದ್ರವರ್ಮ ಯುದ್ಧದಲ್ಲಿ ಹತನಾಗ್ತಾನೆ. ಸಂಗಮ ರಾಜ್ಯಗಳಾದಂತಹ ಚೋಳ, ಚೇರ, ಪಾಂಡ್ಯ ಮತ್ತು ಕೇರಳರು ಪುಲಕೇಶಿಯ ಪರಾಕ್ರಮವನ್ನು ಕೇಳಿ ತಾವಾಗೇ ಬಂದು ಅವನಿಗೆ ಶರಣಾಗಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಅವನ ಸಾರ್ವಭೌಮವನ್ನು ಸ್ವೀಕರಿಸಿದರು.
ಇಮ್ಮಡಿ ಪುಲಕೇಶಿಯ ಅಂತಿಮ ದಿನಗಳು ತೃಪ್ತಿಕರವಾಗಿರಲಿಲ್ಲ. ಕಾರಣ, ಸಿಂಹಾಸನವನ್ನು ತನ್ನ ಕಿರಿಯ ಮಗನಾದಂತಹ ವಿಕ್ರಮಾದಿತ್ಯನಿಗೆ ಕೊಡಲು ಇತರೆ ಮಕ್ಕಳು ವಿರೋಧಿಸಿದರು. ಈ ಮಧ್ಯೆ ಪಲ್ಲವರು ಗರ್ಜಿಸುತ್ತಲೇ ಇದ್ದರು. ಮಹೇಂದ್ರವರ್ಮನ ಮಗ ಒಂದನೇ ನರಸಿಂಹವರ್ಮ ತನ್ನ ತಂದೆಯ ಸಾವಿನ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದನು. ಇಮ್ಮಡಿ ಪುಲಕೇಶಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಾಗಲೂ ಮತ್ತೊಮ್ಮೆ ಎರಡನೇ ಬಾರಿಗೆ ಪಲ್ಲವರ ಮೇಲೆ ದಂಡೆತ್ತಿ ಹೋದನು. ಆದರೆ ಪರಿಯೂಲ ಮಣಿಮಂಗಳದಲ್ಲಿ ನಡೆದಂತಹ ಕದನದಲ್ಲಿ ಪಲ್ಲವರು ಗೆದ್ದರು. ಪುಲಕೇಶಿ ಹೋರಾಡುತ್ತಲೇ ವೀರಮರಣವನ್ನು ಅಪ್ಪಿದನು. ಅನಂತರ ಚಾಳುಕ್ಯರ ಸೈನ್ಯವನ್ನು ಬಾದಾಮಿಯವರೆಗೂ ಅಟ್ಟಿದ ನರಸಿಂಹವರ್ಮನು ಬಾದಾಮಿಯನ್ನು ಆಕ್ರಮಿಸಿ ವಾತಾಪಿಕೊಂಡ ಎಂಬ ಬಿರುದನ್ನು ಧರಿಸಿದನು. ಇದರ ಜ್ಞಾನಾರ್ಥ ಒಂದು ವಿಜಯ ಸ್ತಂಭವನ್ನು ನಿಲ್ಲಿಸಿ ಮುಂದೆ ಬಾದಾಮಿ ಚಾಳುಕ್ಯರ ಸಾಮ್ರಾಜ್ಯವು 13 ವರ್ಷಗಳ ಕಾಲ ಪಲ್ಲವರ ಅಧೀನದಲ್ಲೇ ಉಳಿಯಿತು. ಇಮ್ಮಡಿ ಪುಲಕೇಶಿ ಒಬ್ಬ ಪರಾಕ್ರಮಶಾಲಿ, ಮಹಾಪ್ರಚಂಡ, ಕರ್ನಾಟಕದ ಪ್ರಪ್ರಥಮ ಪ್ರೌಢ ಸಾಮ್ರಾಟ ಹಾಗೂ ಮಹಾ ಸಾಮ್ರಾಜ್ಯದ ನಿರ್ಮಾಪಕ. ಕೊನೆಯಲ್ಲಿ ಪಲ್ಲವರೊಡನೆ ಸೋತರೂ ಅವನ ಘನತೆಗೆ ಯಾವುದೇ ಧಕ್ಕೆ ಬರುವುದಿಲ್ಲ. ಅವನ ಈ ದಿಗ್ವಿಜಯದ ಜ್ಞಾನಾರ್ಥ ಒಂದು ಅಶ್ವಮೇಧ ಯಾಗವನ್ನು ಆಚರಿಸಿದ್ದನು. ಅವನ ಸಾಮ್ರಾಜ್ಯವು ಉತ್ತರದ ನರ್ಮದಾ ನದಿಯಿಂದ ಹಿಡಿದು ದಕ್ಷಿಣದ ಕಂಚಿಯವರೆಗೂ, ಪಶ್ಚಿಮದ ಕೊಂಕಣದಿಂದ ಹಿಡಿದು ಪೂರ್ವದ ವಿಂಧ್ಯದವರೆಗೂ ಹಬ್ಬಿತ್ತು. ದಕ್ಷಿಣ ಭಾರತವೇ ಒಳಗೊಂಡಂತಹ ಅವನ ಸಾಮ್ರಾಜ್ಯವು 1836 ಮೈಲಿ ಸುತ್ತಳತೆಯನ್ನು ಒಳಗೊಂಡಂತಹ ಪ್ರಾಚೀನ ಕಾಲದ ಅತಿ ದೊಡ್ಡ ಸಾಮ್ರಾಜ್ಯವಾಗಿತ್ತು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಉತ್ತರದಲ್ಲಿ ನರ್ಮದಾ ನದಿಯಿಂದ ಹಿಡಿದು ದಕ್ಷಿಣದಲ್ಲಿ ಕಾವೇರಿ ನದಿಯವರೆಗೂ ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ಟಿ ಆಳ್ವಿಕೆ ಮಾಡಿದವ್ರ ಬಗ್ಗೆ ತಿಳ್ಕೊಂಡ್ವಿ. ಅದು ಅಲ್ಲದೆ ಆ ಸಾಮ್ರಾಜ್ಯದಲ್ಲಿ ಬರುವಂತಹ ಒಬ್ಬ ಪ್ರಮುಖ ರಾಜನಾದಂತಹ ಇಮ್ಮಡಿ ಪುಲಕೇಶಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಕನ್ನಡ ನಾಡಿನ ಇತಿಹಾಸ ಅವ್ರಿಗೂ ಕೂಡ ತಿಳಿಸ್ಕೊಡೋಕೆ ಸಹಾಯ ಮಾಡಿ.